ನಿಮ್ಮ ಸಿನಿಮಾದ್ದೇ ನಿಮಗೆ ಇಷ್ಟವಾಗಿರೋ ಎರಡು ಡೈಲಾಗ್ಗಳು, ಇದು ಯಾವ ಸಿನಿಮಾಗೆ ಬರ್ದಿದ್ದು, ಇದು ಆ ಡೈಲಾಗ್ ನೀವು ಹೇಳಬೇಕು ಒಬ್ಬೊಬ್ಬರು ಒಂದೊಂದು. ಓಕೆನಾ? ಮಾಸ್ತಿ ಅವರಿಂದನೇ ಶುರು ಮಾಡಿ.
ನನಗೆ ಅಯೋಗ್ಯ ಸಿನಿಮಾದಲ್ಲಿ ಬರೆದಿದ್ದು ಅಹ ಅಧಿಕಾರ ಅಹಂಕಾರ ಇದನ್ನೆಲ್ಲ ಬಿಡಿ, ಅದರಲ್ಲಿ ಖಾರ ಇರುತ್ತೆ, ಪ್ರೀತಿಸಿ ಸಂತೈಸಿ ಅದರಲ್ಲಿ ಸಿಹಿ ಇರುತ್ತೆ ಅನ್ನೋದೊಂದು.
ಹಾಂ,
ಆಮೇಲೆ ಟಗ್ರೂಲಿ ಅದು ಚಿಕ್ಕ ಡೈಲಾಗು ಬಟ್ ತುಂಬ ಇದಾಯಿತು. ಡಾಲಿಗೆ ಇವರು ಶಿವಣ್ಣ ಹೇಳೋದು, ನೀನು ನಮ್ಮ ಮನೆಗೆ ಬಂದರೆ ಅತಿಥಿ, ನಾನು ನಿನ್ನ ಹುಡ್ಕೊಂಡು ಬಂದರೆ ತಿಥಿ ಅಂತ. ಅದೊಂದು.
ನಾ ಸುಮ್ನೆ ಬಂದ್ರೆ ಅತಿಥಿ, ಹುಡ್ಕೊಂಡ್ ಬಂದ್ರೆ ನಿಮ್ ತಿಥಿ.
ನೈಸ್, ಅದು ವರ್ಲ್ಡ್ ಫೇಮಸ್ ಅದು.
<laughs>
ಕಡ್ಡಿಪುಡಿ ನೀವೇ ಬರ್ತಿದ್ದಾ?
ಕಡ್ಡಿಪುಡಿಲಿ ಸೂರ್ಯ ಅವ್ರ ಜೊತೆ ಮತ್ತು ರಾಜೇಶ್ ನಟರಂಗ ಜೊತೆಗೆ ನಾನು ಬರ್ತಿತ್ತು. ಬಟ್ ಟಗರೂಲಿ ತುಂಬ ಇದಾಯಿತು. ತದನಂತರ ಭೀಮಾ, ಅದು ನನಗೆ ಸಲಗ ಅಲ್ಲಿ ತುಂಬ ಚೆನ್ನಾಗಾಗಿ ಇಷ್ಟ ಆಗಿದ್ದ ಡೈಲಾಗು ನಾನು ಬರೆದಿದ್ದು ಅಂದರೆ, ಚಿಕ್ಕ ವಯಸ್ಸಲ್ಲೇ ರೌಡಿ ಆಗಿಬಿಟ್ಟಿರ್ತಾನೆ ಯಾರು ವಿಜಿ. ಸೊ ಅವನು ದೊಡ್ಡ ಚಿಕ್ಕ ವಯಸ್ಸಲ್ಲೇ ಅಂದರೆ ಅವನು ಬೆಳೆದ ಮೇಲೆ ರೌಡಿ ಆಗ್ತಾನೆ. ಆವಾಗ ಅವ್ರ ತಂದೆ ಹೇಳೋದು, ಇವ್ನು ಮರ್ಡರ್ ಕೇಸಲ್ಲೇನೋ ಇರ್ತಾನೆ, ಆವಾಗ ಇವನು ಹಿಂಗಾಗ್ತಾನೆ ಅಂತ ಗೊತ್ತಿದ್ದಿದ್ರೆ ಇವನು ಹಾಲು ಬಿಡಿಸ್ಬೇಕು ಅಂದ್ಬಿಟ್ಟು ನಿನ್ನ ಎದೆಗೆ ಬೇವಿನೆಲೆ ಇದು ಬೇವಿನ ರಸ ಸವರಿದ್ದೆ, ಇವ್ನು ಹಿಂಗಾಗ್ತಾನೆ ಅಂತ ಗೊತ್ತಿದ್ದಿದ್ರೆ ವಿಷದ ರಸನೇ ಸವರ್ಬಿಡ್ತಿದ್ದೆ. ಅಂದರೆ ಒಂದು ಎಮೋಷನ್ ಕನೆಕ್ಟ್ ಆಗೋದು.